Kalaburagi ಜಿಲ್ಲೆ ಆಳಂದ ತಾಲೂಕಿನ ಚಿಂಚನಸೂರು ಗ್ರಾಮದಲ್ಲಿ ಭೂಮಿ ಕಂಪಿಸಿದ ಅನುಭವವಾಗಿದೆ. ಇಂದು ಬೆಳಗ್ಗೆ 8:17 ಸುಮಾರಿಗೆ ಭೂಮಿ ಕಂಪಿಸಿದ್ದು, ರಿಕ್ಟರ್ ಮಾಪಕ 2.3ರಷ್ಟು ಕಂಪನ ತೀವ್ರತೆ ದಾಖಲಾಗಿದೆ. ವಿಷಯ ತಿಳಿಯುತ್ತಿದ್ದಂತೆ ಗ್ರಾಮಕ್ಕೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಗ್ರಾಮಸ್ಥರ ಜೊತೆ ಸಭೆ ನಡೆಸಿ ಸಣ್ಣ ಪ್ರಮಾಣದಲ್ಲಿ ಭೂಮಿ ಕಂಪಿಸಿರುವ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಅಲ್ಲದೆ ಇದರಿಂದ ಯಾರೂ ಕೂಡ ಆತಂಕಕ್ಕೆ ಒಳಗಾಗದಂತೆ ಗ್ರಾಮಸ್ಥರಿಗೆ ಧೈರ್ಯ ಹೇಳಿದ್ದಾರೆ.
ಹಂಚ್ಕೋತೀವಿ. ಇದರಲ್ಲೆಲ್ಲ ಸ್ಪಷ್ಟವಾಗಿ ಹೇಳಿದ್ದಾರೆ, ಜನರು ಯಾವುದೇ ಆತಂಕ ಪಡಬಾರ್ದು ಅಂತೇಳಿ. ಹಿಂಗಾಗಿ ಎಲ್ಲ ಶಾಸಕರಾಗಿರ್ಬೋದು, ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ಬೋದು, ನಮ್ಮ ನಿರ್ದೇಶನ ನೀಡಿದ್ದಾರೆ. ಇಲ್ಲಿ ಏನದ ರಿಪೋರ್ಟ್ ನಾವು ಕೊಡ್ತೀವಿ, ಯಾವುದೇ ಹಾನಿ ಆಗಲ್ಲ ಅಂತೇಳಿ ಹೇಳಿದ್ದಾರೆ. ಇಲ್ಲಿ ರಿಪೋರ್ಟ್ನಲ್ಲಿ ಇದೆ, ತಾವು ಕೂಡ ನಾವು ಶೇರ್ ಮಾಡ್ತೀವಿ ತಮ್ಮೆಲ್ಲರಿಗೆ. ಶಾಸಕರು ಕೂಡ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಇಲ್ಲ ಸರ್, ಏನ್ ಸರ್ ಪದೇ ಪದೇ ಆಗಿದ್ರಿ ಎರಡು ಸಲ ಜನರಿಗೆ ಏನಾಗ್ತದೆ, ಸ್ವಲ್ಪ ಆತಂಕ ಇರುತ್ತೆ. ಯಾಕಂದ್ರ ಭಯ ಇರದ್ರಿ, ಒಮ್ಮೆ ಸೌಂಡ್ ಬರೋದು ವೈಬ್ರೇಟ್ ಆಗ್ಯದ್ರಿ. ಮತ್ತು ಅಕ್ಕಪಕ್ಕ ಹಳ್ಳಿ ಜಾಸ್ತಿ ಇರ್ತದೆ, ಚಿಂಚನಸೂರು ಜಾಸ್ತಿ ಇರ್ತದೆ.
ಇನ್ನೊಂದು ಹೆಂಗಿದೆ ಸರ್ ಅಂದ್ರೆ, ಒಂದು ವಾರದೊಳಗೆ ಎರಡು ಸಾರಿ ಆಯ್ತಲ್ಲ, ಟೂ ಟೈಮ್ಸ್ ಆಯ್ತು.
ಇಲ್ಲ, ಇಲ್ಲ,
ಹಂಗಾಗಿ ಮತ್ತೆ ಯಾರಿಗಾದ್ರೂ ಇದು ಇರೋದೇ.
ಸಂಗೊಳ್ಳಿ ಪಕ್ಕದ ಸಂಗೊಳ್ಳಿಗಿಂತ ಸ್ವಲ್ಪ ವೈಬ್ರೇಷನ್ ಆಗಿದೆ.
ಜಾಸ್ತಿ.
ಇಲ್ಲ, ಇದು ಹೆಚ್ಚಾಗ್ಯದ, ಇದರಿಂದ ಅನಾಹುತ.
ಈಗಿದು ಪಾಯಿಂಟ್ ಎಲ್ಲೆಲ್ಲ ಪಾಯಿಂಟ್ ಮೇನ್ ಪಾಯಿಂಟ್ ಇರ್ತಕ್ಕಂಥದ್ದು.
ಸರ್, ಇದರಿಂದ ಅನಾಹುತ ಆಗ್ತದೋ ಅನಾಹುತ ಆಗಲ್ಲ ಸೆಕೆಂಡರಿ ಮಾತ. ಜಸ್ಟ್ ಮುನ್ನೆಚ್ಚರಿಕೆ ಕೊಡ್ಬೇಕಲ್ಲ.
ಅದೇ ಕೊಡ್ತಾ ಇದೀವಿ.
ಇಲ್ಲ ಇಲ್ಲ ಸರ್, ಇದು ಎರಡನೇ ಬಾರಿ ಅಂತ.
ಮೊದಲನೇ ಬಾರಿ ಆಗಿದ್ ನಮ್ಗೆ ಯಾರು
ಇಲ್ಲ ಇಲ್ಲ, ಯಾರು ನಿಮ್ಗೆ ಯಾಕೆ ಕೊಡ್ತಾರೆ? ನಿಮ್ ರಿಪೋರ್ಟ್ ಈಗ ಯಾಕಂದ್ರೆ ಅರ್ಥ ಬರ್ತಿರ್ಬೇಕು.
ಇಲ್ಲ, ರಿಪೋರ್ಟ್ದಾಗ ಯಾವ್ದು ಅದು ರಿಪೋರ್ಟ್
ಹವಾಮಾನ ವರದಿದಾಗ ಬರ್ತಿರ್ಬೇಕಲ್ರಿ.
ಬಂದಿಲ್ಲ ಅದು.
ಅಮ್ಮ ಬಂದಿಲ್ಲ ಅಂದ್ರೆ ಏನು? ಇಲ್ಲ, ಒನ್ ಮಿನಿಟ್ ಪ್ಲೀಸ್. ಗ್ರಾಮೀಣ ಲೆವೆಲ್ದಾಗ ಇರ್ತಕ್ಕಂಥ ಜನರಿಗೆ ಅನುಕೂಲ ಮಾಡ್ಬೇಕಲ್ಲ ಸರ್ಕಾರದಿಂದ ಅಲ್ಲಿ ಅಧಿಕಾರಿಗಳಿಂದ. ಏನ್ರಿ ಗ್ರಾಮೀಣದಾಗ ಏನು ಬೆಲೆನೇ ಇಲ್ಲ. ಒಂದ್ ಮಿನಿಟ್ ಇಲ್ಲ. ಗ್ರಾಮೀಣ ಜನರಿಗೆ ಯಾವ ವ್ಯವಸ್ಥೆಯೂ ಇಲ್ಲ ಇನ್ನೂ ಹೊರತನ. ಮೂಲ ಸೌಕರ್ಯದಿಂದ ವಂಚನೆ ಮಾಡ್ತಾ ಇರ್ತದೆ ಸರ್ಕಾರಿ ಅಲ್ಲಿ ಕಡೆ ಅಧಿಕಾರಿಗಳು ಅಲ್ಲಿ. ಇದು ಎರಡನೇ ಬಾರಿ ಆಗ್ಯದ ಗೊತ್ತಿಲ್ಲ ಅಂದ್ರೆ ಅರ್ಥ ಏನ್ರಿ ಇದು?
ಇದು ಯಾವ
ಇದು ಜವಾಬ್ದಾರಿ ಇಲ್ಲ ನೀವು ಸರ್ಕಾರಿ.
ಯಾವ ತರ ಜನರು ಮುನ್ನೆಚ್ಚರಿಕೆ ವಹಿಸ್ಬೇಕು ಅದಷ್ಟು ಹೇಳಿ.
ಇಲ್ಲ ಸರ್, ಮುಂಚೆ ರಿಕಾರ್ಡ್ ಆಗಿಲ್ಲ ಐತೆ.
ಅದು ಇದ್ರಗಿಂತ ಇದು ಒಂದ್ ಸೆಕೆಂಡ್ 10 ಸೆಕೆಂಡ್ ಆಗ್ಯದ, 10 ಸೆಕೆಂಡ್ ಆಗ್ಯದ ಅದು.
ಇದು ಜಾಸ್ತಿಗೆ ಸರ್ ಅದೇ 5 ತಾರೀಕಿಗೆ.
ಇಡೀ ಹೆಂಗದ ಬಾಂಬ್ ಬ್ಲಾಸ್ಟ್.
Jeeva super speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. kalaburgi ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number 9380736005ಗೆ ಸಂಪರ್ಕಿಸಿ.